ಆ ಗೋಷ್ಠಿಯೊಳಗೆ ಬಂದು ಕೂತ್ ಕಿಶಿಂದ ಎಲ್ಲರೂ ತಲೆ ಹಾಕೋರು. ರಾಜನ್ಕಿಂತ ಜೋರು ಅಳಿಗಾಡ್ಸಾಯ್ತು ತಲೆ. ಇಷ್ಟೆಲ್ಲ ಮಂದಿ ಸಂಗೀತ ತಿಳಿತತೆ ಅನ್ನೋ ತೀಕ್ಷಿಂದ ಅವ್ರು ರಾಜ ಚೆಕ್ ಮಾಡ್ಬೇಕಂತೇಳಿ ಏನು ಮಾಡಿದ, ಅವ್ರು ಹಾಡೋರು ಹಾಡ್ತಿದ್ರು, ಒಂದು ಅನೌನ್ಸ್ ಮಾಡಿ ಕೈಯಾಗ ಮೈಕ್ ಕೊಟ್ಟು ತೊಗೊಂಡು, ಯಾರ್ಯಾರ ತಲೆ ಅಳಿಗಾಡಿಸ್ತಿರ್ಲ ಹಾಡಾಗ ಅವ್ರನ್ನೆಲ್ಲ ಗಲ್ಲಿಗೆ ಏರಿಸಲಾಗುವುದು ಅಂತೇಳಿ ಒಂದು ಅನೌನ್ಸ್ ಆತ. ಅಲ್ಲಿ ಒಂದು 4-5 ಸಾವಿರ ಜನ ಸಭಿಕರು ಕೂತಿದ್ರು. ಅಂತ ಒಂದು ಸಭೆಯೊಳಗೆ ಹಿಂಗೆ ಅನೌನ್ಸ್ ಆಗೋಣ, ಅವ್ರು ಏನು ತಲೆ ಅಳಿಗಾಡಿಸಿದ್ರಲ್ಲ ಅವರೆಲ್ಲ ಗಚ್ಚಂಗಿ ಟೈಫಾಯ್ಡ್ ಉರಿ ಬಡ್ದಿರ್ತತ್ರಲ್ಲ ಹಿಂಗಾಗಿ ಕೂತ್ರ. ಆಮ್ಯಾಗ ಅದ್ರೊಳಗೆ ಒಂದು 10-15 ಮಂದಿ ಜನ ಸಂಗೀತವೇ ತಮ್ಮ ಉಸಿರು, ಸಂಗೀತದಿಂದ ನನಗೆ ಆತ್ಮ ತೃಪ್ತಿ ಆಗ್ತತೆ ಅಂತ ಹೇಳಿ ಏನು ತಿಳ್ಕೊಂಡಿದ್ದು ಒಂದು 10-12 ಜನ ನಮ್ಮ ಅಪ್ಪಣ್ಣಗೌಡ್ರಂಥವ್ರು, ಮತ್ತು ಶಿವಣ್ಣ ಮಾಸ್ತರ್ ಸಿರುಗುಪ್ಪಿ ಅಂತವ್ರು, ನಮ್ಮ ಡಾಕ್ಟರ್ ಸಾಹೇಬ್ರು ಅಂತವ್ರು, ಚಿನ್ನಪ್ಪ ಬುದ್ನಿ ಗುರವ್ ಅಂತವ್ರು, ಅವ್ರ ತಲೆಯಲ್ಲಿ ಅಳಿಗಾಡ್ಸೋದ ಬಿಡ್ಲಿಲ್ಲ. ತುಂಬಾ ಸುಂದರವಾಗಿ ತಾನ್ಸೇನ್ ಹಾಡ್ತಿದ್ರಿ ಅವರು. ಇದ್ರೊಳಗೆ ತಾನ್ಸೇನ್ ಹಾಡೋತ್ನ್ಯಾಗ ಮತ್ತು ಅದು ಕೇಳಂಗಿಲ್ರಿ ಸ್ವರ ಒಮ್ಮೆ ರುಚಿ ಹೈತಂತ ಹೇಳ್ರಿ. ಮನಿ ಮಠ ಎಲ್ಲ ಮರ್ತ ಕಿಶನ್ ಸ್ವರದಾಗ ಏನಾಗಿ ಬಿಟ್ಟಿವಂದ್ರ ಅದು ಒಂದು ಬ್ರಹ್ಮಾನಂದದ ಸುಖದ ಪರಮಾವಧಿ ಅಂತ ನಾನು ಹೇಳಿಕ್ಕೆ ಇವತ್ತು ಇಷ್ಟಪಡ್ತೀನಿ. ಅಂತ ಒಂದು ಸುಖ ಒಂದು 10-15 ಮಂದಿಗೆ ಅಷ್ಟ ಆಗಿತ್ತದು. ಅವ್ರು 10-15 ಮಂದಿ ಅಗದಿ ತಲೆಗೆ ಗೋಣ ಅಳಗ್ಯಾಡ್ಸ್ಲಾತ. ಅಳಗ್ಯಾಡ್ಸತ್ತಣ ರಾಜ ಏನ್ ಮಾಡಿದ, ಅವ್ರನ್ನೆಲ್ಲ ಬಿಟ್ಟ 15 ಮಂದಿನ ಸ್ಟೇಜ್ ಮ್ಯಾಗ ಕರೆಸಿ ಅವ್ರಿಗೆ ಬಂಗಾರ ಬೆಳ್ಳಿ ಉಡುಗೊರೆ ಮಾಡಿ ಸನ್ಮಾನ ಮಾಡಿ, ಕರೆ ನಿಜವಾದ ಕೇಳುಗರು ಕಲಾವಿದರು ನೀವು, ಮುಂದಿನ ಪರಂಪರೆಗೆ ನಿಮ್ಮ ಕೊಡುಗೆ ಬಹಳ ದೊಡ್ಡದೈತೆ ಅಂತ ಹೇಳಿ ಒಂದು ಅತ್ಯಂತ ಉತ್ತಮವಾದ ಸನ್ಮಾನ ನಡೀತಾರೆ. ಹಂಗ ಸುಮ್ ಸುಮ್ಕಂದು ತಲೆ ಅಳಿಗಾಡಿಸೋದು ತಪ್ಪಾಗ್ತದೆ. ಯಾಕಂದ್ರೆ ಸ್ವರ ಅಂದ್ರೆ ಸ್ವರನ, ಸ್ವರ ಶಾರದೆ, ಸ್ವರ ಶಾರದೆ. ಶಾರದೆ ಎಲ್ಲಿ ಕೂತ್ರ ಏನ್ ಮಾಡಿದ್ರ ಒಲಿತಾಳ್ರಿ. ಲಕ್ಷ್ಮೀನ ಕಮಲದ ಹೂವಿನ ಮೇಲೆ ಕೊಂಡಿಸಿ ಚಿತ್ರ ತೆಗೆದ ಚಿತ್ರಕಾರ ದಾಟ ಅಲ್ಲ. ಯಾಕೆ ದಾಟ ಅಲ್ಲ ಅಂದ್ರೆ ಕಮಲದ ಹೂವಿನ ಮೇಲೆ ಲಕ್ಷ್ಮಿ ಕೂತಾಳ ಅಂದ್ರೆ ಅಲ್ಲಿ ಏನಿರ್ತದೆ? ಸುಖ ಇರ್ತದೆ, ಹೌದಿಲ್ರಿ? ಮತ್ತು ಸರಸ್ವತಿನ ಎಲ್ಲಿ ಕುಣಿಸ್ಯಾರ್ರಿ? ಸರಸ್ವತಿ ಕೂತು ಜಾಗ ಯಾವ್ದು? ದೊಡ್ಡ ಒಂದು ಕಲ್ಲಿನ ಪಡಿ ಮೇಲೆ ಕೂತು ವೀಣಾ ತಗೊಂಡು ಅದು ಸಾಧನೆ ಮಾಡತ್ತಾಳ ಸರಸ್ವತಿ. ಆ ಸರಸ್ವತಿ ಯಾರೊಳಗೆ ಅದಾರಂದ್ರೆ ನಿಮ್ಮೆಲ್ಲರೊಳಗೂ ಸರಸ್ವತಿ ಅದಾಳ. ಅಂತ ಸರಸ್ವತಿಗೆ ನಾನು ಒಂದು ಪ್ರಣಾಮ ಅಂತ ಹೇಳಿ ಇಲ್ಲಿ ನಮ್ಮ ಏನು ಓದುತ್ತಲ್ಲ ಇವರು ಬಂದ ಸಾಂಕೇತಿಕವಾಗಿ ಒಂದು ಸನ್ಮಾನವನ್ನು ಸ್ವೀಕಾರ ಮಾಡಬೇಕು. ಪ್ರಥಮದಲ್ಲಿ ಅಪ್ಪಣ್ಣಗೌಡರು ಕೋಲೂರು, ಇವರು ಎಂಥ ಮನುಷ್ಯರಂದ್ರ ಅವರ ತಾಲೂಕಿನೊಳಗ ಅಧ್ಯಕ್ಷರದಾರ್ರಿ, ಜಾನಪದ ಕಲಾವಿದ್ರ ಅಧ್ಯಕ್ಷರು ಅವ್ರು. ಎದಕ್ಕೆ ನಗಿ ಬರ್ತಕ್ಕಂದ್ರ ನಿಮಗ ಒಂದು ವಿಶೇಷತೆ ಹೇಳ್ಬೇಕು ಅವ್ರದ್ದು. ಅಲ್ಲಿ ನಮ್ಮನ್ನ ಅವಸರನ ಕರ್ಕೊಂಡು ಹೋಗಿದ್ರು, ಒಮ್ಮೆ ಒಂದು ಕಾರ್ಯಕ್ರಮ ನಡೆದಿತ್ತು. ಆ ಕಾರ್ಯಕ್ರಮದೊಳಗ ಕುರ್ಚೇನು ಅವ್ರು ಹಾಕವ್ರಿ, ಆ ಕುರ್ಚೇನು ಅವ್ರ ಅವರ ಅಂತಪ್ಪ ದೊಡ್ಡ ಕಲಾವಿದರು ಬಂದಾರ ನಿಮಗೆ. ಆ ಕಲಾವಿದರು ವೇದಿಕೆ ಮೇಲೆ ಬಂದ್ರು, ಬಂದ ಒಂದು ಚಿಕ್ಕ ಸಣ್ಣ ಮಾನವನ್ನು ಅವ್ರು ಸ್ವೀಕಾರ ಮಾಡ್ಬೇಕು. ಶಿವಗೌಡ ಮಾಸ್ತರ್ ಸಿರುಗುಪ್ಪಿ, ಇವ್ರ ಬಗ್ಗೆ ನನಗೆ ಬಹಳಷ್ಟು ಗೊತ್ತಿಲ್ಲ. ಅವ್ರು ನಮ್ಮ ಅಪ್ಪನಕ್ಕಿಂತ ದೊಡ್ಡವ್ರು, ದೊಡ್ಡ ವಯಸ್ಸಿನವ್ರು ಅದಾರ. ಅವರು ಭಜನಾದೊಳಗೂ ಅಷ್ಟ ದೊಡ್ಡ ಕಲಾವಿದರು ಅದಾರ. ಅಂತಪ್ಪ ಕಲಾವಿದರು ಕೂಡ ವೇದಿಕೆ ಮೇಲೆ ಬರಬೇಕು. ಚಿನ್ನಪ್ಪ ಗುರವ್ ಸಾಕಿನ್ ಬುದ್ಧಿ ಅವರು ಆಗಲೇ ಕೇಳಿದ್ವಿ, ಅವ್ರ ಸ್ವರ ರೀ, ಬರೀ ಸ್ವರ ಹಚ್ಚಿರನ ಆನಂದ್ರಿ ಅವ್ರದ್ದು. ಅಂತ ಸುಂದರವಾದ ಸ್ವರ ಯಾರಾದ್ರೂ ಇದ್ರ ಭಜನಾ ಒಳಗೆ ನಾ ಎಂದೋ ಅವ್ರ ಪದಾನ ಕೇಳಿದ್ದಿಲ್ಲ. ನಮ್ಮ ಬುದ್ಧಿ ನ್ಯಾಮಗೌಡ ಡಾಕ್ಟರ್ ಹೇಳಿ ಅವ್ರಿಗೆ ಒಂದು ಸನ್ಮಾನ ಇಟ್ಟುಕೊಳ್ರಿ. ಯಾಕಂದ್ರೆ ಇವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು. ಯಾಕಂದ್ರೆ ಹುಲ್ಯಾಳ ಮಾದೇವಪ್ಪಣ್ಣನ ಜೋಡಿ ಹಾಡಿದವ್ರ ಕಲಾವಿದರು. ಅಂತ ಕಲಾವಿದರಿಗೆ ನಮ್ಮ ಬಾಬುರಾಜ್ ಸರ್ ವತಿಯಿಂದನೇ, ಈ ಸಂಸ್ಥಾಪಕರ ಅಧ್ಯಕ್ಷರ ವತಿಯಿಂದನೇ ಈಗ ಏನ್ ಕೂತಾರಲ್ಲ ಇವ್ರಿಗೆಲ್ಲ ಸನ್ಮಾನ ಹೊರತು ನಡೀತದ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ಇನ್ನು ಮುಂದೆ ದಯವಿಟ್ಟು ಯಾರಿಗೂ ಹೆಸರು ಕರೆಯಂಗಿಲ್ಲ. ನಿಮ್ಮ ಹೆಸರೆಲ್ಲ ನನ್ನ ಹೃದಯದೊಳಗೆ ಅದಾವ. ದಯವಿಟ್ಟು ಯಾರ್ಯಾರು ಕಲಾವಿದರು ಇದಿಲ್ಲ ಎಲ್ಲರೂ ಬಂದ ಸನ್ಮಾನ ಸ್ವೀಕಾರ ಮಾಡ್ಕೊಂಡು ಹೋಗಿ. ದಯವಿಟ್ಟು ಇದೊಂದು ಕಳಕಳಿಯ ಪ್ರಾರ್ಥನೆ ಅಂತ ತಿಳ್ಕೊಳ್ಳಿ. ಅಲ್ಲಿವರೆಗೆ ನಮ್ಮ ಸ್ವರಶಾರದೆ ಸಂಗೀತ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರಿಂದ ಒಂದು ಸುಂದರವಾದ ಪ್ರಸ್ತುತಿಯನ್ನು ನೀವು ಕೇಳ್ತಾ ಇದ್ದೀರಿ.
ದಯಾಮಯ. ತೆಗೆದ.